ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆರೆಮೀಯ 29ನೇ ಅಧ್ಯಾಯ 11ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವ ಆಲೋಚನೆಗಳನ್ನು ನಾನೇ ಬಲ್ಲೆನು, ಅವು ಅಹಿತದ ಯೋಚನೆಗಳಲ್ಲ, ಹಿತದ ಯೋಚನೆಗಳೇ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ನಾನು ನಿಮ್ಮ ವಿಷಯದಲ್ಲಿ ಮಾಡಿಕೊಳ್ಳುತ್ತಿರುವಂತಹ ಯೋಚನೆಗಳನ್ನ ನಾನೇ ಬಲ್ಲೆನು, ನಾನೇ ತಿಳಿದುಕೊಂಡಿದ್ದೇನೆ ಎಂದು ಕರ್ತನು ಇಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ಜೀವಿತದಲ್ಲಿ ನಾವು ನೆನೆಸ್ತೇವೆ, ನನ್ನ ಕುರಿತಾಗಿ, ನನ್ನ ಕುಟುಂಬದ ಕುರಿತಾಗಿ ಯಾರು ಉತ್ತಮವಾದ ಯೋಚನೆಗಳನ್ನ ಮಾಡ್ತಾ ಇದ್ದಾರೆ, ಯಾರು ಹಿತದ ಯೋಚನೆಗಳನ್ನ ಮಾಡ್ತಾ ಇದ್ದಾರೆ ಎಂದು ಅನೇಕ ವರ್ತಿ ನಾವು ನೆನೆಸ್ತೇವೆ. ಯಾರು ನಮಗೆ ಮೇಲನ್ನು ಮಾಡ್ತಾರೆ, ಯಾರು ನಮಗೆ ಶುಭವನ್ನು ಮಾಡ್ತಾರೆ ಎಂದು ಅನೇಕ ವರ್ತಿ ನಾವು ನೆನೆಸ್ತೇವೆ. ಆದರೆ ಕರ್ತನು ಇಲ್ಲಿ ನಮ್ಮನ್ನು ನೋಡಿ ಹೇಳ್ತಾ ಇದ್ದಾರೆ, ನಾನು ನಿಮ್ಮ ಕುರಿತಾಗಿ ಮಾಡಿಕೊಳ್ಳುತ್ತಿರುವಂಥದ್ದು ಹಿತದ ಯೋಚನೆಗಳು, ಅಹಿತದ ಯೋಚನೆಗಳಲ್ಲ ಎಂದು ಕರ್ತನು ಇಲ್ಲಿ ನಮ್ಮ ಜೀವಿತದಲ್ಲಿ ಹೇಳ್ತಾ ಇದ್ದಾರೆ. ಆದುದರಿಂದ ನಾವು ಕರ್ತನ ಸಮ್ಮುಖಕ್ಕೆ ಹೋಗಬೇಕು. ಕರ್ತನೆ, ನೀನು ನನ್ನ ಜೀವಿತದಲ್ಲಿ ಉತ್ತಮವಾದ ಆಲೋಚನೆಗಳನ್ನ ಇಟ್ಟಿದೆ ಸ್ವಾಮಿ, ನಿನ್ನ ಆಲೋಚನೆಗಳು ನನ್ನ ಜೀವಿತದಲ್ಲಿ ನೆರವೇರಲಿ ಅಪ್ಪ. ನನ್ನ ಆಲೋಚನೆಗಳನ್ನು ನನ್ನ ಜೀವಿತದಿಂದ ತೆಗೆದಾಕು ಸ್ವಾಮಿ. ನನಗೆ ಬರ್ತಾ ಇರುವಂತಹ ಈ ಲೋಕದ ಆಲೋಚನೆಗಳನ್ನು ನನಗೆ ತೆಗೆದಾಕು ಸ್ವಾಮಿ. ನಿನ್ನ ಆಲೋಚನೆಯ ಮಾರ್ಗದಲ್ಲಿ ನನ್ನನ್ನು ನಡೆಸು ದೇವರೇ ಎಂದು ಪ್ರಾರ್ಥಿಸುವಾಗ ಕರ್ತನು ನಮ್ಮ ಜೀವಿತದಲ್ಲಿ ತನ್ನ ಹಿತದ ಯೋಚನೆಗಳನ್ನು ಕೊಂಡು ಬಂದು ನಡೆಸುವವರು ಆತನಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಕರ್ತನು ದಾವೀದನ ವಿಷಯದಲ್ಲಿ ನಾನು ನಿನಗೋಸ್ಕರ ಒಂದು ಮನೆಯನ್ನು ಕಟ್ಟಿಕೊಡ್ತೇನೆ ಎಂದು ಹಿತದ ಯೋಚನೆಯನ್ನು ಮಾಡಿದರು. ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ನಾನು ನಿನಗೆ ಒಂದು ಉತ್ತಮವಾದ ಹಿತದ ಯೋಚನೆಯನ್ನು ಕೊಂಡು ಬರ್ತೇನೆ ಎಂದು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ಹೇಳುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಕರ್ತನು ನಮ್ಮ ಜೀವಿತದಲ್ಲಿ, ನಮ್ಮ ವಿಷಯದಲ್ಲಿ, ನಮ್ಮ ಕುಟುಂಬಗಳಲ್ಲಿ ಮಾಡುತ್ತಾ ಇರುವಂಥದ್ದು ಅಹಿತದ ಯೋಚನೆಗಳಲ್ಲ, ಕೇಡಿನ ಯೋಚನೆಗಳಲ್ಲ, ಅದು ಬದಲಾಗಿ ಹಿತದ ಯೋಚನೆ ಆಗಿದೆ. ಅದು ಶುಭವನ್ನು ಕೊಂಡು ಬರುವಂತಹ ಯೋಚನೆ ಆಗಿದೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ನಮ್ಮ ಜೀವಿತಗಳಲ್ಲಿ ತನ್ನ ಹಿತದ ಯೋಚನೆಗಳನ್ನು, ಉತ್ತಮ ಯೋಚನೆಗಳನ್ನು ನೆರವೇರಿಸುವವರು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಕರ್ತನೆ, ನಿಮಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳ ಮೇಲೆ ದೇವರೇ, ನಿನ್ನ ಪ್ರಸನ್ನತೆಯನ್ನು ಸುರಿಸು, ನಿನ್ನ ಜನರನ್ನು ನೀನು ಆಶೀರ್ವದಿಸು, ನಿನ್ನ ಹಿತದ ಯೋಚನೆಗಳಲ್ಲಿ ನಿನ್ನ ಜನರನ್ನು ನಡೆಸು ದೇವ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೆನ್.